ವಿಧಾನಸಭಾ ಸ್ಪೀಕರ್ ಸತೀಶ್ ಮಹಾನ ಕೆಲವು ವಿಧಾನಸಭಾ ಶಾಸಕರು ಪಾನ್ ಮಸಾಲ ಸೇವಿಸಿದ ನಂತರ ವಿಧಾನಸಭಾ ಸಭಾಂಗಣದಲ್ಲಿ ಉಗುಳಿದ್ದಾರೆ ಎಂದು ಹೇಳಿದ್ದಾರೆ. ಇಂದು ಸದನದ ಆರಂಭಕ್ಕೂ ಮುನ್ನ ಶಾಸಕರನ್ನ ಉದ್ದೇಶಿಸಿ ಮಾತನಾಡಿದ ಸ್ಪೀಕರ್, ಈ ಘಟನೆಯ ಬಗ್ಗೆ ಮಾಹಿತಿ ಪಡೆದ ನಂತರ ಸ್ವತಃ ಆ ಪ್ರದೇಶವನ್ನ ನಾನೇ ಸ್ವಚ್ಛಗೊಳಿಸಿದ್ದೇನೆ. ನಾನು ವಿಡಿಯೋದಲ್ಲಿ ಆ ಶಾಸಕ ಯಾರೆಂಬುದನ್ನ ಕೂಡ ನೋಡಿದ್ದೇನೆ ಎಂದು ಹೇಳಿದ್ದಾರೆ. ವಿಧಾನಸಭಾ ಬಾಗಿಲಲ್ಲಿ ಪಾನ್ ಮಸಾಲ ಉಗುಳಿರುವ ದೃಶ್ಯವನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿಯಲಾಗಿದೆ.
विनोद, इधर निकल जाओ ना, साफ कर लो। विनोद।
चलो, कौन साफ कर?
विनोद, इधर।
लो, साफ करो भी, कौन है?
सर, आओ।
कि सफाई कर्मचारी को
विनोद, इधर निकल जाओ ना, साफ कर लो। विनोद।
चलो, कौन साफ कर?
विनोद, इधर।
लो, साफ करो भी, कौन है?
सर, आओ।
कि सफाई कर्मचारी को
विनोद, इधर निकल जाओ ना, साफ कर लो। विनोद।
चलो, कौन साफ कर?
विनोद, इधर।
लो, साफ करो भी, कौन है?
सर, आओ।
कि सफाई कर्मचारी को
विनोद, इधर निकल जाओ ना, साफ कर लो। विनोद।
चलो, कौन साफ कर?
विनोद, इधर।
लो।
UTTAR PRADESH ದ ವಿಧಾನಸಭಾ ಸ್ಪೀಕರ್ ಸತೀಶ್ ಮಹಾನ ವಿಧಾನಸಭಾ ಶಾಸಕರನ್ನ ಕುರಿತು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕಾರಣ, ವಿಧಾನಸಭಾ ಶಾಸಕರು ಹಲವರು ಪಾನ್ ಮಸಾಲ ಸೇವಿಸಿದ ನಂತರ ವಿಧಾನಸಭಾ ಸಭಾಂಗಣದಲ್ಲಿ ಉಗುಳಿದ್ದಾರೆ. ಸದನದ ಆರಂಭಕ್ಕೂ ಮುನ್ನ ಶಾಸಕರನ್ನ ಉದ್ದೇಶಿಸಿ ಮಾತನಾಡಿದಂತಹ ಸ್ಪೀಕರ್ ಸತೀಶ್ ಮಹಾನ, ಈ ಘಟನೆಯ ಬಗ್ಗೆ ಮಾಹಿತಿ ಪಡೆದ ನಂತರ ಸ್ವತಃ ಆ ಪ್ರದೇಶವನ್ನ ನಾನೇ ಸ್ವಚ್ಛಗೊಳಿಸಿದ್ದೇನೆ. ನಾನು ವಿಡಿಯೋದಲ್ಲಿ ಆ ಶಾಸಕ ಯಾರೆಂಬುದನ್ನ ನೋಡಿದ್ದೇನೆ ಎಂದು ಹೇಳಿದ್ದಾರೆ. ವಿಧಾನಸಭಾ ಬಾಗಿಲಿನಲ್ಲಿ ಪಾನ್ ಮಸಾಲ ಉಗುಳಿರುವ ದೃಶ್ಯವನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿಯಲಾಗಿದೆ.
विनोद, इधर।
लो, साफ करो भी, कौन है?
सर, आओ।
कि सफाई कर्मचारी को
विनोद, इधर निकल जाओ ना, साफ कर लो। विनोद।
चलो, कौन साफ कर?
विनोद, इधर।
लो, साफ करो भी, कौन है?
सर, आओ।
कि सफाई कर्मचारी को
विनोद, इधर निकल जाओ ना, साफ कर लो। विनोद।
चलो, कौन साफ कर?
विनोद, इधर।
लो, साफ करो भी, कौन है?
सर, आओ।
कि सफाई कर्मचारी को
विनोद, इधर निकल जाओ ना, साफ कर लो। विनोद।